ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರೇಣುಕಾಬಾಯಿಯವರೇ ಹಾಗೂ ವಿಶ್ವ ನಟೇಶ್ ಅವರೇ, ಮುಖ್ಯ ಅತಿಥಿಗಳಾದ BR Surendra Nayak, Santosh ರವರೇ, ಕುಮಾರಸ್ವಾಮಿ, ಹೊಸಗೆರೆ ಸುರೇಶ ಹಾಗೂ ಬ್ರಹ್ಮಪಿತ ಅಕ್ಕಾರವರೇ, ಇನ್ನು ವೇದಿಕೆ ಮೇಲಿರುವ ಸಮಸ್ತ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಶರಣ ಶರಣೆಯರಿಗೆ ನನ್ನ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ಮೈತ್ರಿ ಅಕಾಡೆಮಿ ಮುಖ್ಯಸ್ಥರಾದಂತಹ ಶ್ರೀಯುತ ರೇಣುಕಾಬಾಯಿ ಹಾಗೂ ವಿಶ್ವ ನಟೇಶ್ ಅವರು, ಇವರು ಒಂದು ರೀತಿ ವಿಭಿನ್ನವಾದಂತಹ ವಿಚಾರಗಳನ್ನು ಒಳಗೊಂಡಂತಹ ಮೈತ್ರಿ ಅಕಾಡೆಮಿ ಅನ್ನುವಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾರೆ. ಇದು ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರವಾಗಿದೆ. ಪ್ರಸ್ತುತ ಇಂದಿನ ದಿನಮಾನಗಳಲ್ಲಿ ಮನುಷ್ಯನಿಗೆ ಏನು ಬೇಕು ಅಂದರೆ ಶಾಂತಿ, ನೆಮ್ಮದಿ, ಸಮಾಧಾನ, ಆರೋಗ್ಯಕರವಾದಂತಹ ಜೀವನ ಬೇಕು ಅನ್ನುವ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಇಂತಹ ಕಾಲಘಟ್ಟಕ್ಕೆ ಸೂಕ್ತ ಎನಿಸುವಂತೆಯೇ ಇವರ ಮೈತ್ರಿ ಅಕಾಡೆಮಿ ಎಲ್ಲರಿಗೂ ಪ್ರಸ್ತುತವಿದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ತಿಳಿಸಬಹುದು.
ವಿಶ್ವ ವೆಂಕಟೇಶ್ರವರು ವೆಟರ್ನರಿ ಡಾಕ್ಟರ್ ಆಗಿದ್ರು ಅಂತ ನಾನು ಕೇಳ್ಪಟ್ಟೆ. ಪ್ರಾಣಿಗಳ ನಾಡಿ ಮಿಡಿತವನ್ನ, ಅದರ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಪ್ರಾಣಿಗಳಿಗೆ ಅವರು ವೈದ್ಯರಾಗಿದ್ದಾರೆ ಅಂತ ಹೇಳುವಂತಹ ವಿಶ್ವನಾಥರವರು ಇನ್ನು ಮಾತನಾಡುವ ಮನುಷ್ಯರಿಗೆ ಇನ್ನು ವಿಭಿನ್ನವಾದಂತಹ ಉತ್ತಮ ರೀತಿಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವಂಥ ಉತ್ತಮ, ನಾವು ನೀವೆಲ್ಲರೂ ಸೇರಿ ಅವರಿಗೆ ಮನುಷ್ಯರ ಡಾಕ್ಟರ್ ಅಂತ ಹೇಳೋಣ ನಿಮ್ಮೆಲ್ಲರ ಜೋರು ಚಪ್ಪಾಳೆಯ ಮುಖಾಂತರ. ಯೋಗ, ಧ್ಯಾನ, ಎಂತೆಂಥ ಒಳ್ಳೆಯ ವಿಚಾರಗಳನ್ನು ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೇನೆ ಉತ್ತಮ ಸಮಾಜಕ್ಕಾಗಿ ಕನ್ನಡ ಕಲಿಕೆಯ ಜೊತೆಗೆ ಇಂಗ್ಲಿಷ್ ಕಲಿಕೆ, ಅವರ ಬುದ್ಧಿವಂತಿಕೆನ, ಅವರ ವಿಚಾರವನ್ನು ಸಮಾಜಕ್ಕೆ ಹೆಚ್ಚಿಸ್ಕೊಳ್ಳಿಕ್ಕೆ ಕನ್ನಡವನ್ನು ಕಲಿಯಿರಿ, ಕನ್ನಡದ ಜೊತೆಗೆ ಬೇರೆ ಭಾಷೆಯನ್ನು ಪ್ರೀತಿಸಿ ಅನ್ನುವಂತಹ ಸಂದೇಶವನ್ನು ಕೂಡ ಅವರು ಈ ಒಂದು ಮುಖಾಂತರ ರವಾನೆ ಮಾಡ್ತಾ ಇದ್ದಾರೆ. ಈ ದಿನ ಏನಾಗಿದೆ, ಆರೋಗ್ಯ ನಿಮಿತ್ತ ಎಲ್ಲರೂ ಕೂಡ ಆಸ್ಪತ್ರೆಗೆ ಹೋಗಲೇಬೇಕಾದಂತಹ ಸಂದರ್ಭ ಬರುತ್ತೆ. ಆದರೆ ಪ್ರತಿಯೊಂದು ಆಸ್ಪತ್ರೆ ಏನಾಗಿದೆ, ದುಡ್ಡಿನ ಕಾರ್ಖಾನೆಯಾಗಿದೆ. ಆಸ್ಪತ್ರೆಗಳು ಕಮರ್ಷಿಯಲ್ ಪಾಯಿಂಟ್ಗಳಾಗಿದೆ. ಈ ಒಂದು ಸ್ಥಿತಿಗೆ ಕಾರಣರಾದಂಥವರು ಸಮಾಜದ ಸಂವಿಧಾನದ ಹಕ್ಕನ್ನ ತೆಗೆದುಕೊಂಡು ಸಮಾಜವನ್ನ ಉತ್ತಮ ಸ್ಥಿತಿಗೆ ಕೊಂಡೊಯ್ಯುವ ಬದಲು ದುರಸ್ಥಿತಿಗೆ ತಂದಿರುವ ಅನೇಕರು ಅಂತ ಹೇಳಬಹುದು ಈ ಸಂದರ್ಭದಲ್ಲಿ. ಇದಕ್ಕೆ ಪಾಠ ಎನ್ನುವ ಹಾಗೆ ನಾವೇ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಇಂತಹ ವಿಚಾರಗಳನ್ನ ಉತ್ತಮ ರೀತಿಯಲ್ಲಿ ನಾವು ತೆಗೆದುಕೊಂಡಾಗ ಆಸ್ಪತ್ರೆನೇ ಇಲ್ಲದೆ ಅಂತ ಅನೇಕ ಸನ್ಮಾರ್ಗದಲ್ಲಿ ಈ ಧ್ಯಾನ, ಪ್ರಕೃತಿ ಚಿಕಿತ್ಸೆ, ಮೆಡಿಟೇಷನ್ ಇಂಥವದಕ್ಕೆ ನಾವು ಶರಣಾಗಬೇಕು. ಈ ಒಂದು ಶರಣಾದಂಥದ್ದಲ್ಲಿ ನಿಮಗೆ ಉತ್ತಮವಾದಂತಹ ಆರೋಗ್ಯ ಬರೋದ್ರಲ್ಲಿ ಎರಡು ಮಾತೇ ಇರಲ್ಲ. ರೋಗಿನೇ ಡಾಕ್ಟರ್ ಹತ್ರ ಹೋಗಿಲ್ಲ ಅಂದ್ರೆ ವೈದ್ಯ ಏನ್ ಮಾಡ್ಲಿಕ್ಕೆ ಸಾಧ್ಯ? ನಮ್ಮ ಮೇಲೆ ಯಾವುದೇ ರೀತಿಯ ಒತ್ತಡ ಆಗ್ಲಿ, ಹಣಕಾಸಿನ ವಿಚಾರಗಳನ್ನಾಗ್ಲಿ ಏರಲಿಕ್ಕೆ ಸಾಧ್ಯವಾಗಲ್ಲ. ಇನ್ನು ಸರ್ಕಾರಿ ಆಸ್ಪತ್ರೆ ವಿಚಾರಗಳಿಗೆ ಹೋದ್ರೆ ಎಲ್ಲ ಮೂಲಭೂತ ಸೌಕರ್ಯಗಳು ನಿಮಗೆ ಫ್ರೀಯಾಗಿ ದೊರಕಲಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ಮೊನ್ನೆ ಮೊನ್ನೆ ನಾವೆಲ್ಲ ನೋಡಿದೀವಿ, ರೋಗಿಗಳನ್ನ ಕೊಂಡೊಯ್ಲಿಕ್ಕೆ ಕುರ್ಚಿಗಳೇ ಇಲ್ಲ ಅನ್ನುವಂತ ಒಂದು ಮಾಧ್ಯಮದ ಮುಖಾಂತರ ನಾವು ನೋಡಿದೀವಿ. ಇನ್ನು ಮನುಷ್ಯನಿಗೆ ಆರಾಮ ಮಾಡ್ಲಿಕ್ಕೆ ಕುರ್ಚಿ ಮತ್ತು ಮಲಗಲಿಕ್ಕೆ ಹಾಸಿಗೆನೇ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನು ನಮಗೆ ಉತ್ತಮವಾದಂತ ಆರೋಗ್ಯನ ಕೊಡ್ಲಿಕ್ಕೆ ಸಾಧ್ಯನಾ? ನಾವು ಬಹಳ ಇದನ್ನೆಲ್ಲ ಕೂತ್ಕೊಂಡು ಆಲೋಚನೆ ಮಾಡ್ಬೇಕು. ಇದು ಯಾರಿಗಾಗಿ? ನಮ್ಮ ಅಭಿವೃದ್ಧಿಗಾಗಿ, ನಮ್ಮ ಆರೋಗ್ಯಕ್ಕಾಗಿ. ಆ ಒಂದು ಆಲೋಚನೆ ಮಾಡಿದಾಗ ಶರಣ ಶರಣೆಯರೇ, ನಿಮ್ಮ ಜೊತೆಗೆ ಮತ್ತಷ್ಟು ಕೂಡ ಈ ವಿಚಾರವನ್ನ ತಿಳುವಳಿಕೆ ಹೇಳಿ ಇಂತಹ ಮೈತ್ರಿಯಾದಂತಹ ಅಕಾಡೆಮಿಗೆ ಮತ್ತಷ್ಟರನ್ನ ಕರೆದುಕೊಂಡು ಬಂದು ಅವರ ಆರೋಗ್ಯವನ್ನ ಸರಿಪಡಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಈ ವಿಷಯದಲ್ಲಿ ಹೇಳ್ತೀನಿ. ಒಂದು ಸುಂದರವಾದ ಕಾನ್ಸೆಪ್ಟ್ ಮಾಡಿ ಸತಿಪತಿಗಳಿಬ್ಬರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ತಮ್ಮೆಲ್ಲರ ಆಶೀರ್ವಾದ ಇರಲಿ, ಆರೈಕೆ ಇರಲಿ. ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಕಾರಣ ಅವರಿಗೆ ಶ್ರೀ ಗುರುಮಲ್ಲೇಶ್ವರರ ಆಶೀರ್ವಾದ ಇದೆ. ಅವರು ನಂಜನಗೂಡಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಠದ ಪರಿಚಯ, ಮಠದ ಪ್ರಸಾದವನ್ನ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಶ್ರೀ ಶ್ರೀ ಗುರುಮಲ್ಲೇಶ್ವರ ತ್ರಿವಿಧ ದಾಸೋಹ ಮಹಾಸಂಸ್ಥಾನ ಮಠ ದೇವನೂರು, ಇದರ ಶಾಖಾ ಮಠ ಸವಳಂಗ. ಸವಳಂಗ ಬಂದು ಶ್ರೀ ಶ್ರೀ ಗುರುಮಲ್ಲೇಶ್ವರರ ಜನ್ಮಸ್ಥಳವೂ ಕೂಡ ಆಗಿದೆ. ಶ್ರೀ ಶ್ರೀ ಗುರುಮಲ್ಲೇಶ್ವರರ ಜನ್ಮಸ್ಥಳದಲ್ಲಿ ನಾವು ಸವಳಂಗಕ್ಕೆ ಪೀಠಾಧ್ಯಕ್ಷರಾಗಿ ಬಂದು ಒಂದು ವರ್ಷಗಳಾಗಿದೆ. ನನ್ನ ಮತ್ತು ನಿಮ್ಮೆಲ್ಲರ ಸಮಾಗಮಕ್ಕೆ ಕಾರಣಭೂತರಾದಂತಹ ವಿಶ್ವನಾಥರು ಕೂಡ ನಿಮ್ಮ ಜೋರು ಚಪ್ಪಾಳೆ ಮುಖಾಂತರ ನಾವು ಅವರಿಗೆ ಸಲ್ಲಿಸೋಣ.
ಇನ್ನು ಚಪ್ಪಾಳೆ ಹಾಕುವುದರಲ್ಲಿ ಬಹಳ ಆರೋಗ್ಯ ಕೂಡ ಇದೆ. ತಾವೆಲ್ಲರೂ ಓದಿರ್ತೀರಿ, ಕೇಳಿರ್ತೀರಿ, ಆದರೆ ಅದನ್ನ ಅನುಸರಣೆ ಮಾಡಲ್ಲ. ನಿಮಗೆ ನೀವೇ ಕುಳಿತುಕೊಂಡು 5 ನಿಮಿಷಗಳ ಕಾಲ ಅಥವಾ 3 ನಿಮಿಷಗಳ ಕಾಲ ಎರಡೂ ಕೈಗಳನ್ನ ಜೋಡಿಸಿ ನೀವು ಚಪ್ಪಾಳೆ ತಟ್ಟಿದ್ದೇ ಆದ್ರೆ ನಿಮ್ಮ ಬಾಡಿಯಲ್ಲಿ ಸಂಚಲನ ಉಂಟಾಗುತ್ತೆ, ಬ್ಲಡ್ ತುಂಬಾ ಸರಾಗವಾಗಿ ಹಾಡಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನ ಇಂಥ ವೇದಿಕೆಯಲ್ಲಿ ನೀವು ವ್ಯಕ್ತಪಡಿಸ್ಕೋಬೇಕು. ಇಂಥ ವೇದಿಕೆಯಲ್ಲಿ ನೀವು ಚಪ್ಪಾಳೆ ವ್ಯಕ್ತಪಡಿಸ್ಬೇಕು. ಸ್ವಲ್ಪ ಜೋರಾಗಿ ಮಾಡಿ, ಚಪ್ಪಾಳೆಗಳನ್ನು ಜೋರಾಗಿ ಬರಲಿ. ಇದೇ ನಿಮ್ಮ ಮೊದಲಿನ ಪಾಠ ಇದು. ಚಪ್ಪಾಳೆ ತಟ್ಟದೆ ಮೊದಲನೇ ಪಾಠ, ಆರೋಗ್ಯಕ್ಕೆ ಉತ್ತಮ. ಇನ್ನು ನಗು ಅಂತಕ್ಕದ್ದು ಬಹಳ ಮುಖ್ಯವಾದದ್ದು, ಮನುಷ್ಯನ ಬದುಕಿಗೆ ಬಹಳ ಬಹಳ ಮುಖ್ಯವಾದಂಥದ್ದು. ಆ ನಗುನ ನಾವು ರೂಢಿಸ್ಕೋಬೇಕು. ಎಲ್ಲದಕ್ಕೂ ಸಂಜೀವಿನಿ ಅಂತ ಹೇಳಿದ್ರೆ ಸಂಗೀತ. ಹಾಗಾಗಿ ಇದೊಂದು ಇವರು ಆ್ಯಡ್ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಸಂಗೀತ ಸಂಜೀವಿನಿ ಅಂತ ಅದಕ್ಕೆ ನಾಮಕರಣ ಮಾಡಿ ಎಂಥ ರೋಗವನ್ನು ಗುಣಪಡಿಸ್ಲಿಕ್ಕೆ ಸಂಗೀತ ಬಹಳ ಬಹಳ ಮುಖ್ಯವಾಗುತ್ತೆ. ಇದನ್ನ ಇವರ ಅಕಾಡೆಮಿಯಲ್ಲಿ ತಗೊಳ್ಳಿ. ಇನ್ನು ತಾವೆಲ್ಲರೂ ವಿಶ್ವನಾಥರವರ ಪ್ರೀತಿಗೆ ಹೋಗೊಟ್ಟು ಬಂದಿದ್ದೀರಿ ಮತ್ತು ಇವತ್ತು ಹೊನ್ನಾಳಿ ಹಾಗೂ ನಮಗೆ ಬಹಳ ಇಂದಿನ ಅತಿಯಾದ ಬಾಂಧವ್ಯ ಇದೆ. ಕಾರಣ, ಗುರುಮಲ್ಲೇಶ್ವರರು 7 ವರ್ಷದಲ್ಲಿದ್ದಾಗ ಸವಳಂಗ ಬಿಟ್ಟು ಮೈಸೂರು ಭಾಗಕ್ಕೆ ಹೊರಡಬೇಕಾದ್ರೆ ಸವಳಂಗ ಮಠದಲ್ಲಿ ಅವರು ಅನುಷ್ಠಾನ ಮಾಡಿದ್ದಾರೆ. ಇದನ್ನ ಹಿರೇಕಲ್ ಮಠದಲ್ಲಿ ಒಂದು ಗ್ರಂಥದಲ್ಲಿ ಬರೆದಿದೆ. ಹಾಗಾಗಿ ಆ ಗುರುಮಲ್ಲೇಶ್ವರರ ಪೀಠಾಧ್ಯಕ್ಷೆಯಾಗಿ ಆ ಗುರುವಿನ ಸೇವೆಗೆ ಬಂದಿರುವ ನನ್ನ ಸಂಬಂಧನೂ ಕೂಡ ಈ ಹೊನ್ನಾಳಿ ಗ್ರಾಮಕ್ಕೆ ಹಾಗೂ ಸಮಸ್ತರಿಗೂ ಇರುತ್ತೆ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮಾಧ್ಯಮ ಅಂತಕ್ಕದ್ದು ಉತ್ತಮವಾದ ವಿಚಾರಗಳನ್ನ ಹೆಚ್ಚು ಹೆಚ್ಚಿಗೆ ಬಿತ್ತರಿಸಬೇಕು. ಇಂದಿನ ದಿನಮಾನಗಳಲ್ಲಿ ಮಾಧ್ಯಮಗಳನ್ನ ನೋಡ್ಲಿಕ್ಕೆ ಬಹಳ ಬೇಸರ ಅನ್ನೋ ಸ್ಥಿತಿ ಬಂದಿದೆ. ಅಂತ ಕೆಲಸಗಳನ್ನ ಸ್ವಲ್ಪ ಶಾಸಕಾಂಗದ 1ನೇ 4ನೇ ಅಂಗ ಮಾಧ್ಯಮ, ಅದು ಕೂಡ ಅವರ ಉತ್ತಮವಾದ ಸ್ಥಿತಿಗಳನ್ನ ನಿರ್ವಹಿಸಲಿ. ಇಲ್ಲಿಗೆ ಬಂದಿರುವಂತಹ ಮಾಧ್ಯಮದವರು ಈ ವಿಚಾರಗಳನ್ನ, ವಿಶ್ವನಾಥ್ ಅವರ ವಿಚಾರಗಳನ್ನ ಹೆಚ್ಚಿಗೆ ಪ್ರಚಾರ ಮಾಡಿ ಈ ಒಂದು ಹೊನ್ನಾಳಿಯ ಮೈತ್ರಿ ಅಕಾಡೆಮಿಗೆ ಉತ್ತಮ ರೀತಿಯಲ್ಲಿ ಫಲಿತಾಂಶ ಬರುವಂತೆ ಅವರು ಕೂಡ ಇದರಲ್ಲಿ ಇರಲಿ. ಅವ್ರಿಗೂ ಕೂಡ ನಾನು ಬಿಟ್ಟಿದ್ದೆ ತುಂಬ ಹೃದಯದಿಂದ ನನ್ನ ಶರಣು ಶರಣಾರ್ಥಿಗಳನ್ನ ಮಾಧ್ಯಮ ಮಿತ್ರರಿಗೆ ಅರ್ಪಿಸ್ತೀನಿ. ಶರಣರೇ, ನಾವು ಯಾವುದನ್ನೇ ಮಾಡಬೇಕಾದ್ರೂ ತುಂಬಾ ಆಸೆಯಿಂದ ಸಂತೋಷದಿಂದ ಮಾಡ್ತೀವಿ. ಅದ್ರ ತರನೇ ಹೋದ್ರೆ ಗುರಿ ಇಟ್ಟು ಉತ್ತಮ ರೀತಿಯಲ್ಲಿ ನಿರಂತರವಾಗಿ ಪ್ರಯತ್ನಗಳನ್ನ ಮಾಡಿದ್ರೆ ನಾವೆಲ್ಲದರಲ್ಲೂ ಕೂಡ ಸಕ್ಸಸ್ ಪಡಿಬೋದು. ಈ ಒಂದು ಮೈತ್ರಿ ಅಕಾಡೆಮಿಯನ್ನ ತೆರೆದಿರುವಂತಹ ಅವರಿಬ್ಬರು ಕೂಡ ದಂಪತಿಗಳು ಬಹಳ ಫಿಟ್ನೆಸ್ ಆಗಿದ್ದಾರೆ. ನೋಡಿ ಅವ್ರು ಹೇಗಿದ್ದಾರೆ, ಅವರ ಒಂದು ಫಿಟ್ನೆಸ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಇವರು ಈ ಕಾರ್ಯಕ್ಕೆ ಸೂಟಬಲ್ ಇದ್ದಾರೆ ಅಂತ. ಅಲ್ಲ, ಸಂತೋಷ ಜೋರಾಗಿ ವ್ಯಕ್ತಪಡಿಸಿ ವ್ಯಕ್ತಪಡಿಸಿ. ಯಾಕೆಂದ್ರೆ ಕೆಲವರು ನಾವು ಡಾಕ್ಟರ್ ಅಂತ ಹೇಳ್ತಾರೆ, ನಂತರ ಊದ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಈ ಒಂದು ಫಿಟ್ನೆಸ್ ಅವರ ಐಡೆಂಟಿಫೈ ಏನ್ ಮಾಡ್ಬೋದು ಅಂದ್ರೆ ಅವರ ಮಾತಿನ ದಾಟಿ ಮತ್ತು ಅವರ ಫಿಟ್ನೆಸ್ ಇದೆಲ್ಲ ಕೂಡ ನಿಮಗೆ ಅರ್ಥ ಆಗ್ಬೇಕು. ಮತ್ತು ಯಾವುದೇ ನಾವು ಕಾರ್ಯಗಳ ಮಾಡ್ಲಿ, ಮೊದಲು ನಮ್ಮ ಕಾಯಕವನ್ನ ನಾವು ಧರ್ಮದಿಂದ ನಿಷ್ಠೆಯಿಂದ ಮಾಡಿದ್ದೇ ಆದ್ರೆ ಹಣ ಅಂತಕ್ಕದ್ದು ಅದು ತಾನಾಗಿ ತಾನೇ ಬರುತ್ತೆ. ಹಣಕ್ಕೋಸ್ಕರನೇ ನಾವು ಏನೇ ಮಾಡಿದ್ರು ಸ್ವಲ್ಪ ಅದರಲ್ಲಿ ನಾವು ಹಿನ್ನಡೆಯನ್ನ ಪಡಿಬೇಕಾಗತ್ತೆ. ಹಾಗಾಗಿ ಇವರು ಉತ್ತಮ ಸೇವೆಯಿಂದ ಇದನ್ನ ಮಾಡ್ತಿದ್ದಾರೆ ಅಂತ ನಾನಂತೂ ಭಾವಿಸಿದ್ದೀನಿ. ಅವ್ರು ಮಾಡ್ತಾರೆ. ಇದಕ್ಕೆ ಒಂದು ಮೈತ್ರಿ ಅಕಾಡೆಮಿಗೆ ಒಂದು ಕೀರ್ತಿಯನ್ನ ತಂದು ತಾವು ಕೂಡ ಸುತ್ತಮುತ್ತ ಹಳ್ಳಿಯಲ್ಲಿ ಈ ಒಂದು ಮೈತ್ರಿ ಅಕಾಡೆಮಿಗೆ ಬರುವಂತ ಜನರನ್ನ ಹುಟ್ಟು ಹಾಕ್ತಾರೆ. ಜೊತೆಗೆ ನೀವೆಲ್ಲರೂ ಕೂಡ ಅವರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಣ್ಣಾಗುವ ಮುನ್ನ ಕಾಲ ಮೇಲೆ ಕೈಯ ನೂರಿ ಮುಪ್ಪು ಬರುವ ಮುನ್ನ ಪೂಜಿಸು ನೀನು ಕೂಡಲ ಸಂಗಮ ದೇವನನ್ನ ಅಂತ ಹೇಳಿದ್ದಾರೆ. ಹಾಗೆ ಇವರು ಮುಪ್ಪು ಬರುವ ಮುನ್ನ ಮಾಡ್ತಿದ್ದಾರೆ ಒಂದು ಸಾಧನೆಯನ್ನ. ಈ ಸಾಧನೆಗೆ ತಾವೆಲ್ಲರ ಒಂದು ಪ್ರೀತಿ, ಹಾರೈಕೆ, ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಒಂದು ಕಥೆಯನ್ನ ಹೇಳಿ ನಾನು ಒಂದು ವಚನ ಗಾಯನವನ್ನ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಒಂದು ಸಂದರ್ಭ, ಹೈವೇ ಮಾಡಿದ್ದಾರೆ ಎಲ್ಲ ಕಡೆ. ಹೈವೇನಲ್ಲಿ ಒಬ್ಬ ಕಳ್ಳ ಬಂದಂತ ಕಾರುಗಳನ್ನ ಅಡ್ಡಗಟ್ಟಿ ಎಲ್ಲವನ್ನ ಅವರಿಂದ ದೋಚಿ, ಅವರು ತುಂಬಾ ಏನಾದ್ರೂ ಕಿರಿಕ್ ಮಾಡಿದಂಥವ್ರಿಗೆ ಅವರ ಜೀವಕ್ಕೂ ಕೂಡ ಅಪಾಯ ಮಾಡಿ ಹೋಗ್ತಾ ಇರ್ತಾನೆ.
ಒಂದು ಕಾರು ಬರುತ್ತೆ ಅದೇ ರೋಡಲ್ಲಿ. ಆ ಕಳ್ಳ ಅಡ್ಡಗಟ್ಟಿ ನಿಲ್ಲಿಸ್ತಾನೆ. ಅವರು ನಿಲ್ತಾರೆ. ನಿಂತಂತ ಸಂದರ್ಭದಲ್ಲಿ ಆ ಒಂದು ಕಳ್ಳ ಹೋಗಿ ನಿಮ್ಮದೆಲ್ಲ ಬಿಚ್ಚಿಕೊಡಿ ಅಂತ ಕೇಳ್ತಾನೆ. ಆವಾಗ ಅವರು ತಮ್ಮ ಮಡಿಲಲ್ಲಿದ್ದ ಮಗುವಿನ ಮುಖವನ್ನ ನೋಡ್ತಾರೆ. ಅವ್ರು ಯಾಕೆ ನೋಡ್ತಾರೆ ಅಂದ್ರೆ ಅವ್ರಿಗೆ ಚಿನ್ನ ಬಣ್ಣಕ್ಕಿಂತ ಆ ಮಗುವಿನ ಬಗ್ಗೆ ಅವ್ರಿಗೆ ಕಾಳಜಿಯಿಂದ ನೋಡ್ತಾರೆ. ಆ ಮಗು ತುಂಬಾ ಕಿಲಕಿಲ ಅಂತ ನಗುತ್ತೆ. ಆ ಮಗು ನಗು ನೋಡಿದಂತ ಆ ತಂದೆ ತಾಯಿಗಳು ಕೂಡ ತಾವು ನಗ್ತಾ ಅವರಲ್ಲಿದ್ದಂತಹ ಸಂಪತ್ತನ್ನೆಲ್ಲ ಬಿಚ್ಚಿ ಅವರಿಗೆ ಕೊಡ್ತಾರೆ. ಇದನ್ನೆಲ್ಲ ಗಮನಿಸ್ತಿದ್ದಂತ ಕಳ್ಳ ಕೊನೆಯಲ್ಲಿ ಮಗುವಿನ ಕತ್ತಿನಲ್ಲಿ ಹಾಕಿದ್ದ ಚೈನ್ಗೆ ಅಂತ ಹೋಗ್ತಾನೆ, ತಾನೇ ತೆಗೆದುಕೊಳ್ಳೋದಕ್ಕೆ. ಆ ಸಂದರ್ಭ ಆ ಮಗು ಅವನು ಆ ಚೈನ್ ಬಿಚ್ಚುವಾಗ ಅವನ ಮುಖ ನೋಡಿ ತುಂಬಾ ಸುಂದರವಾಗಿ ನಗುತ್ತೆ. ಆ ನಗುನ ನೋಡ್ತಾ ನೋಡ್ತಾ ಆ ಕಳ್ಳನ ಮನಸ್ಸು ಪರಿವರ್ತನೆ ಆಗುತ್ತೆ. ಆವಾಗ ಆ ಮಗುನ ಎತ್ತಿ ಮುದ್ದಾಡಿ ಆ ಮಗುಗೆ ಮತ್ತೆ ಸರವನ್ನ ಕತ್ತಿಗೆ ಹಾಕಿ ತಾನು ದೋಚಿದಂತ ಸಂಪತ್ತನ್ನೆಲ್ಲ ಅವರ ದಂಪತಿಗಳಿಗೆ ಕೊಟ್ಟು ಆ ಕಾರಿಂದ ಹೊರಗಡೆ ಇಳಿತಾನೆ. ಒಂದು ನಗು ಅಂತಕ್ಕದ್ದು ಮನಸ್ಸನ್ನ ಜೀವನನ ಬದಲಾಯಿಸುತ್ತೆ ಅನ್ನೋದೇ ಈ ಕಥೆಯ ಸಾರಾಂಶ. ನಾವು ಯಾರಾದ್ರೂ ನೋಡಿದ ತಕ್ಷಣ ಒಂದು ನಗಬೇಕು, ಒಂದು ಸ್ಮೈಲ್ ಮಾಡಬೇಕು, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಬೇಕು. ಇಂಥದ್ದನ್ನ ಸಣ್ಣ ಸಣ್ಣ ವಿಚಾರಗಳ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಾವು ಉತ್ತಮವಾದಂತಹ ಜೀವನನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಸರ್ವರಿಗೂ ಶುಭವಾಗ್ಲಿ, ಒಳಿತಾಗ್ಲಿ. ತಾವೆಲ್ಲರೂ ಸವಳಂಗಕ್ಕೆ ಬಂದಾಗ ಒಂದು ಸಾರಿ ಬಂದು ಮಠಕ್ಕೆ ಭೇಟಿ ಕೊಡಿ. ಗುರುಮಲ್ಲೇಶ್ವರರು ಅಂದಿನ ಕಾಲದಲ್ಲಿ ತಮಗೆ 7 ವರ್ಷ ಬಾಲ್ಯದಲ್ಲಿದ್ದಾಗ ಅವರ ಪವಾಡವನ್ನ ಮಾಡಿ ಬಾವಿ ತೋಡಿದ್ದಾರೆ. ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಈ ಒಂದು ವಿಚಾರವನ್ನ ತಿಳಿಸುತ್ತಾ ಈ ಒಂದು ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ನಾನು ತಮ್ಮೆಲ್ಲರಿಗೂ ಈ ವಚನವೇ ನಿಮಗೆ ಆಶೀರ್ವಚನ ಅಂತ ಹೇಳ್ತಾ ಈ ವಚನವನ್ನ ನಾನು ಹಾಡ್ತೀನಿ. ಬಸವಣ್ಣ ನಿನ ಕಂಡು ಕಂಡು ಎನ್ನ ಮನ ಬಯಲಾಯಿತು, ಬಸವಣ್ಣ ನಿನ್ನ ನೆನೆದು ನೆನೆದು ಎನ್ನ ತನು ಆಯಿತು ಬಸವಣ್ಣ, ನಿನ ಮುಟ್ಟಿ ಮುಟ್ಟಿಯನ್ನ ಕ್ರೀ ಬಯಲಾಯಿತು ಬಸವಣ್ಣ, ನಿನ ಕಂಡು ಕಂಡು ಎನ್ನ ಮನ ಬಯಲಾಯಿತು ಬಸವಣ್ಣ, ನಿನ್ನ ನೆನೆದು ನೆನೆದು ಎನ್ನ ತನು ಬಯಲಾಯಿತು. ಓಂ ಶ್ರೀ ಗುರು ಬಸವ, ಓಂ ಶ್ರೀ ಗುರು ಬಸವ, ಓಂ ಶ್ರೀ ಗುರು ಬಸವ, ಓಂ ಶ್ರೀ ಗುರು ಬಸವ. ಬಸವಣ್ಣ, ನಿಮ್ಮ ಮಹಾನುಭಾವವ ಕೇಳಿ ಕೇಳಿಯನ್ನ ಭವಂ ನಾಸ್ತಿಯಾಯಿತು. ನಿಮ್ಮ ಗುಹೇಶ್ವರ ಲಿಂಗದಲ್ಲಿ ನೀವು ಅಜಾತನೆಂದೇ ನೆಲೆ ಮಾಡಿ ಭವಪಾಶಗಳನ್ನು ಕಳೆದಿತ್ತೆನಾಗಿ. ನಿನ್ನ ಸಂಗದಿಂದ ನಾನು ಬಾಳುವೆನಯ್ಯ, ನಿನ್ನ ಸಂಗದಿಂದ ನಾನು ಬದುಕುವೆನಯ್ಯ. ಓಂ ಶ್ರೀ ಗುರು ಬಸವ, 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 ಓಂ ಶ್ರೀ ಗುರು ಬಸವ. ಶುಭವಾಗಲಿ.